ಅದೇ ದಣಿಗಿಲ್ಲ ಬರೀ ಶ್ರೀಮಂತರಿಲ್ಲ ಬದ್ಲನ ಬೇಡ. ಹದಿನೈದು ನಿಮಿಷ ಪಂಚಾಯತಿ ಇವಾಗ. ಏನು ಅಂತ ಅಂತ ಪಿಕ್ಚರ್ ಚೇಂಜ್ చేశారు, ಸಿಟಿ ಅಂತ ಚೇಂಜ್ చేశారు. ಮೈಕ್ ಒಂದು ಇಡ್ಬೇಕಾಯ್ತು, ಕೆಳಗೆ ಇಡ್ಬೇಕಾಯ್ತು. ಕೃಷ್ಣಾನೇ ಪಿಕ್ಚರ್ ಐತಿ
ಧನ್ಯರ, ಊರು ಕೆಡುವುದು ಉಡಾಳರಿದ್ದಲ್ಲಿ, ಕೇರೆ ಕೆಡುವುದು ಕೆಡುಕರಿದ್ದಲ್ಲಿ ಎನ್ನುವ ಹಿರಿಯರ ಮಾತಿನಂಗ ಊರಾಗ ಉಡಾತನ ಜಾಸ್ತಿ ಆಗೈತ್ರಿ ಧನ್ಯರ.
ಏನ್ ವಾಯ್ಸ್ ಬಂದಿಲ್ಲ.
ಅಪುರ ಯಾಕೋ ಇತ್ತಿತ್ಲಾಗ ಊರು ಬಹಳ ಹೊಲಸಾಗಕತ್ತೈತ್ರಿ ಅಪ್ಪ. ಆ ತಿಂಡ ಮಗ ಕಾಳ ಮತ್ತ ತಪ್ಪು ಮಾಡಂತ ನೋಡ್ರಿ. ಅದಕ್ಕ ಅವನ್ ಕರ್ಕೊಂಡು ಬಂದಾರ್ರಿ ಈ ಊರಿನ ಮುಖಂಡ್ರಿಲ್ಲ.
ಎಲ್ಲಿದ್ದಾನೆ ಅವನು? ಕರೆ ಅವನು.
ಇಲ್ಲಿ ಹೊರಗೆ ನಿಂತನ್ರಿ, ಕರಿತೀನಿ.
ಕರಿ, ಬೇಗ ಕರಿ ಅವನು.
ಲೇ ಹನುಮ, ಬಸ್ಯ, ಕರ್ಕೊಂಡು ಬರ್ರಿ ಅವನ್ನ.
ಏನ್ ತಪ್ಪು ಮಾಡಿದ್ದಾನೆ ಈ ಊರಲ್ಲಿ?
ಧನ್ಯರ, ಏನಂತ ಹೇಳ್ಬೇಕ್ರಿ ಅಪ್ಪವ್ರ? ಹಿಂದಕ್ಕಾಯಿ ಪಾಪಿ ಊರಾಗ ದೊಡ್ಡ ಕಳ್ಳತನ ಮಾಡಿದ್ರಿ. ಅಷ್ಟು ದುಡ್ಡ ಎಲ್ಲಿ ಬಂದಾಗ ಹತ್ತು ಎಕರೆ ಜೋಳದ ಗೂಡಿಗೆ ಬೆಂಕಿ ಹಚ್ಚಿ ಸುಟ್ಟು ಬೂದಿ ಮಾಡಿದ್ದೀನಿ ದುಡ್ಡ. ಮೊನ್ನೆ ತಾನ ಗೌಡು ನಲವತ್ತು ಎಕರೆಗೆ ಐವತ್ತು ಕ್ವಿಂಟಲ್ ಹತ್ತಿ ಉಡಾಳು ಹುಡುಗನ ಕರ್ಕೊಂಡೋಗಿ ರಾತ್ರೋ ರಾತ್ರಿ ಲಪಟಾಯಿಸಿಕೊಂಡ್ರಿ ಈ ಪಾಪಿ.
ಇಷ್ಟೆಲ್ಲ ಸಾಲದು ಅಂತ ಮತ್ತ ಇವತ್ತೇನ್ ಮಾಡ್ಯಾರ ಗೊತ್ತೇನ್ರಿ?
ಏನು ಮಾಡಿದ ಈ ಕಾಳ?
ಪಾಪ ಆ ಕೆಂಚಮ್ಮನ ಮಗಳು ಕೂಲಿ ಕೆಲಸಕ್ಕಂತ ಹೊಲಕ್ಕೆ ಹೋಗುವ ಹೊತ್ನ್ಯಾಗ ಈ ಪಾಪಿ ಅಡ್ಡದಾರಿ ಹಿಡಿದು ಅವಳ ಮೇಲೆ ಬಲಾತ್ಕಾರ ಮಾಡಕ್ಕೆ ಪ್ರಯತ್ನ
ಹೌದಲ್ಲೇ ಕಾಳ? ಇಲ್ಲ ದಣಿ, ಎಲ್ಲ ಸುಳ್ಳು ಹೇಳಕತ್ತಾರ. ಬಾಯಿ ಮುಚ್ಚು ಬಡವ. ನೀನು ಎಲ್ಲಿರುವಿ, ಎಲ್ಲಿ ನಿಂತಿರುವಿ, ಯಾರ ಎದುರಿನಲ್ಲಿ ನಿಂತು ಮಾತನಾಡುತ್ತಿರುವೆ ಎಂಬ ಪರಿಗಣನೆ ನಿನಗೇನಾದರೂ ಇದೆಯಾ? ಸುತ್ತ ನಲವತ್ತು ಹಳ್ಳಿಗಳ ನ್ಯಾಯವನ್ನು ಬಗೆಹರಿಸುವ ನ್ಯಾಯವಂತರ ಮನೆತನ ಇದು. ಇಂಥ ಜಾಗದಲ್ಲಿ ನಿಂತು ಅನ್ಯಾಯದ ಮಾತುಗಳನ್ನು ಆಡಿದರೆ ನಿನ್ನ ನಾಲಿಗೆ ಕತ್ತರಿಸಬೇಕಾಗುತ್ತದೆ. ಈ ಊರಿನ ಜನರು ನಿನ್ನನ್ನು ಎಳೆದುಕೊಂಡು ಬಂದಾಗಲೇ ನಾನು ಅರ್ಥ ಮಾಡಿಕೊಂಡೆ, ನೀ ಏನಾದರೂ ತಪ್ಪು ಮಾಡಿರಲೇಬೇಕು ಅಂತ. ನೀನು ಏನು ತಪ್ಪು ಮಾಡಿದೆ ಅಂತ ನಿನ್ನ ಬಾಯಿನಲ್ಲಿ ನೀನೇ ಮಗಳು.
ತಡೆಯರ, ಅವನ ಬಾಯಿಂದ ಏನ್ ಕೇಳ್ತೀರಿ ಅವನ? ನಿಮ್ಮ ಹತ್ರ ಯಾರ ಸುಳ್ಳು ಹೇಳ್ತಾರೆ ಏನ್ರಿ? ಅಪ್ಪರ, ಸುತ್ತ ನಲವತ್ತು ಹಳ್ಳಿಯ ಜನರ ಬಂದು ನಿಮ್ಮ ಹತ್ರ ನ್ಯಾಯ ಬಗೆಹರಿಸಿಕೊಂಡು ಹೋಗ್ತಾರ. ನೀವು ಒಂದೇ ಒಂದು ಸತಿ ನ್ಯಾಯ ಬಗೆಹರಿಸಿದ ಮೇಲೆ ಸಾಕ್ಷಾತ್ ಭಗವಂತನೇ ಬಂದು ನ್ಯಾಯ ಬಗೆಹರಿಸಿಕೊಟ್ಟಂಗ. ನಿಮ್ಮ ಮನೆತನ ಹುಟ್ಟಿದ್ದ ಸುತ್ತ ನಲವತ್ತು ಹಳ್ಳಿಯ ಜನರಿಗೆ ನ್ಯಾಯ ಹೇಳಕುಟ್ಟೈತ್ರಿ ದಣಿ, ನ್ಯಾಯ ಹೇಳಕುಟ್ಟೈತಿ. ಇಲ್ಲಿ ಸತ್ಯ, ನ್ಯಾಯ, ನೀತಿ, ಧರ್ಮವೇ ರಾಮರಾಜ್ಯದಂತಿರುವ ಈ ರಾಯಚೂರು ನಗರ ನಿತ್ಯದ ಉಸಿರು ದಣಿ, ನಿತ್ಯದ ಉಸಿರು. ನಿಮ್ಮನ್ನ ಹಿಡಿದು ನಿಮ್ಮ ಮುತ್ತಜ್ಜನಿಂದಲೂ ನ್ಯಾಯ ಮಾಡ್ತಾ ಬಂದ ಮನೆತನ ಇದು. ನಿಮ್ಮಂತವರ ಮನೆ ಜೀವಂತ ಇರುವವರೆಗೂ ಸುತ್ತ ನಲವತ್ತು ಹಳ್ಳಿಯ ಜನರು ನೆಮ್ಮದಿಯಿಂದ ಬದುಕ್ತಾರೆ ದಣಿ. ನಿಮ್ಮಂತ ಧಣಿಯರು ಇಂಥ ಪುಣ್ಯದ ನಾಡಿನೊಳಗ ಹುಟ್ಟಿದ್ದು ನಮ್ಮಂತವರು ಪುಣ್ಯ ಅಂತ ತಿಳ್ಕೊಂಡಿದ್ದೀವ್ರಿ. ಆದ್ರ ಇಂಥ ಪುಣ್ಯದ ನೆಂದಾಗ ಇಂಥ ಪಾಪಿ ಈ ದುಷ್ಟ ಹುಟ್ಟಬಾರ್ದಿತ್ರಿ ದಣಿ, ಹುಟ್ಟಬಾರ್ದಿತ್ತು.
ನಿಜ ರುದ್ರ, ನಿನ್ನ ಮಾತು ಸತ್ಯವೇ. ಲೇ ಕಾಳ, ಹಿಂದೆ ನೀನು ಊರು ಬಿಟ್ಟು ತೊಲಗಬೇಕು, ಮತ್ತೆ ಮರಳಿ ಈ ಊರಿಗೆ ಬರಕೂಡದು. ಒಂದು ವೇಳೆ ಬಂದಿದ್ದೆಯಾದರೆ ನಿನ್ನ ಕತ್ತು ಶ್ರೀ ಹನುಮಪ್ಪನ ಗುಡಿಯ ಹತ್ತಿರ ಹೂಳಬೇಕಾಗುತ್ತದೆ. ಎಚ್ಚರಿಕೆ. ಓ, ಹೊರಟು ಹೋಗಿಲ್ಲಿಂದ.
ಧನ್ಯರ, ಇಂಥ ಚಿಕ್ಕ ವಯಸ್ಸಿನಾಗ ಎಂತೆಂಥ ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ಬಗೆಹರಿಸ್ತೀರಲ್ರಿ ಅಪ್ಪೋರ.
ಸಣ್ಣ ವಯಸ್ಸಲ್ಲ ಬಾಬಾ ಅದು.
ನಮ್ಮ ದೊಡ್ಡ ದಣಿಯರಂಗ ನಿಮ್ಮತ್ರನೂ ದೊಡ್ಡ ಗುಣನೇ ಐತ್ರಿ ಅಪ್ಪ. ಆದ್ರ ಆದ್ರ ನಿಮ್ಮಂತ ಪುಣ್ಯಾತ್ಮರ ಹೊಟ್ಟೆಯಾಗ ಮಕ್ಕಳ ಸಂತಾನ ನೀಡಲಾರ್ದು.